ಇನ್ನು ಕುರಿಗಾಯಿ ಹನುಮಂತ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು, ಕುರಿಗಾಯಿ ಹನುಮಂತ ಸರಿಗಮಪ ಶೋನ ಮೂಲಕ ಬಂದು ಬಡ್ನಿ ತಾಂಡದಿಂದ ಒಂದು ಯಾವುದೋ ಒಂದು ಸಾಧಾರಣ ಹಳ್ಳಿಯಿಂದ ಬಂದು ಇಡೀ ಹಳ್ಳಿಯ ಜೀವನವನ್ನೇ ತೋರಿಸಿದಂಥ ಮತ್ತು ಆತನ ಜನಪದ ಹಾಡುಗಳಿಂದಲೇ ಕೂಡ ಫೇಮಸ್ ಆಗಿ ರನ್ನರ್ ಅಪ್ ಆಗಿ ಕೂಡ ಬಂದ. ಇದಾದ ನಂತರ ಬಿಗ್ ಬಾಸ್ಗೆ ಬಂದು ಬಿಗ್ ಬಾಸ್ನಲ್ಲಿ ಗೆದ್ದು ಅಲ್ಲೂ ಕೂಡ ಸಾಕಷ್ಟು ಹೆಸರು ಕೂಡ ಮಾಡಿದ. ನಂತರ ಕಪ್ಪನ್ನು ಕೂಡ ಗೆದ್ಕೊಂಡು ಬಂದ. ಆ ಕಪ್ ಗೆದ್ದಂಥ ಸಂದರ್ಭದಲ್ಲಿ ಹೊಗಳೋದು ತೆಗಳೋದನ್ನೆಲ್ಲ ಸಹ ಮಾಡಿದ್ರು. ಆದರೆ ಯಾವುದಕ್ಕೂ ಕೂಡ don't care ಅಂದಂಥ ನಮ್ಮ ಅದ್ಭುತವಾದಂಥ ಕುರಿಗಾಯಿ ಹನುಮಂತ ಇವತ್ತು ಒಳ್ಳೆ ಹೆಸರು ಕೂಡ ಮಾಡ್ದ. ಸದ್ಯ ಈಗ ಸಿನಿಮಾ ರಂಗಕ್ಕೆ ವಾಪಸ್ ಬರ್ತೀರಾ ಸರ್ ಅಂತ ಕೇಳೋದಕ್ಕೆ, ಇಲ್ಲ, ನಾನು ಯಾವುದೇ ಕಾರಣ ಸಿನಿಮಾ ರಂಗಕ್ಕೆ ಬರೋದಿಲ್ಲ ಅಂತ ಹೇಳಿ ಈಗ ಒಂದು ಖಾಸಗಿ ಕಾರ್ಯಕ್ರಮ ಒಂದು ವೇದಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಸಾಕು ಸಿನಿಮಾ ರಂಗದ ಸವಾಸ, ನಾನೀಗ ನೆಮ್ಮದಿಯಾಗಿ ಇಲ್ಲೇ ಜೀವನವನ್ನು ಸಾಗಿಸ್ತಿದ್ದೇನೆ. ಹಾಗೆ ಈಗ ಮತ್ತಷ್ಟು ಕುರಿಗಳನ್ನು ಮಾಡಿಕೊಂಡು ಒಳ್ಳೆ ಹೆಂಡತಿಯನ್ನು ಈಗ ಮದುವೆ ಆಗಿ ಸದ್ಯ ನಾನು ನಮ್ಮ ತಂದೆ ತಾಯಿ ಹಾಗೂ ಹೆಂಡತಿ ಮಕ್ಕಳ ಜೊತೆ ನೆಮ್ಮದಿ ಜೀವನವನ್ನು ಸಾಗಿಸಬೇಕು ಅಂತಿದ್ದೇನೆ. ಸಿನಿಮಾ ರಂಗ ಬೆಂಗಳೂರು ಸವಾಸನೆ ನನಗೆ ಬೇಡ ಅಂತೇಳಿ ಕುರಿಗಾಯಿ ಹನುಮಂತ ಹೇಳಿದ್ದಾರೆ. ಈ ಮೂಲಕ ಕನ್ನಡ ನಮ್ಮ ಕುರಿಗಾಯಿ ಹನುಮಂತ ಇನ್ನು ಬರೋದು ಬಹುತೇಕ ಈಗ ಅನುಮಾನ ಅಂತಲೂ ಸಹ ಈಗ ಹೇಳಲಾಗುತ್ತೆ. ಚಿತ್ರರಂಗಕ್ಕೆ ಬರೋದು ಈಗ ಬಹುತೇಕ ಅನುಮಾನ. ಇದೇ ಕಾರಣಕ್ಕಾಗಿ ಇನ್ನು ನೆನಪಾಗಿ ಮಾತ್ರ.